ಅಶ್ವಿನಿ ಮೇಡಮ್ ಅವರು ಕೂಡ ಈ ವಾರ ತುಂಬಾ ಚೆನ್ನಾಗಿ ಹನುಮಂತನ ಆಟವನ್ನ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. Hanumantha ನಿಜಕ್ಕೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಇದೇ ರೀತಿ ಅವರು ಆಟವನ್ನ ಮುಂದುವರ್ಸ್ಕೊಂಡು ಹೋಗ್ಲಿ, ಅವರಿಗೆ ಒಳ್ಳೆ ಫ್ಯೂಚರ್ ಇದೆ, ಅವರು ಕೂಡ ಫೈನಲ್ಗೆ ಬರಲಿ, ಎಲ್ಲರ ಹತ್ರ ಅವರು ಕೂಡ ಹೆಸರನ್ನ ಮಾಡಲಿ ಅಂತ ವಿಶೇಷನ ತಿಳಿಸಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಯಾಕೆಂದ್ರೆ ಅಶ್ವಿನಿ ಮೇಡಮ್ ಅವರು ತುಂಬಾ ಜನರಿಗೆ ಸಪೋರ್ಟ್ ಮಾಡ್ಕೊ ಬರ್ತಾರೆ. ಚಿಕ್ಕವರು ದೊಡ್ಡವರು ಅವರ ಏನು ಕೂಡ ನೋಡೋದಿಲ್ಲ, ಅವರು ಭೇದ ಭಾವ ಏನು ಕೂಡ ಮಾಡಲ್ಲ. ಸೊ ಹೀಗಾಗಿ Hanumantha ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಸೆಲೆಬ್ರಿಟೀಸ್ಗಳು ಕೂಡ ಹನುಮಂತನಿಗೆ ಸಪೋರ್ಟ್ ಅನ್ನ ಮಾಡ್ಕೊ ಬಂದಿದ್ದಾರೆ. ಇದೀಗ ಅಶ್ವಿನಿ ಮೇಡಮ್ ಕೂಡ ಹನುಮಂತನ ಬಗ್ಗೆ ಮೆಚ್ಚುಗೆ ಮಾತನ್ನ ತಿಳಿಸಿದ್ದು, ಹನುಮಂತನಿಗೂ ಕೂಡ ಚಪ್ಪಳೆ ತಟ್ಟಿದ್ದಾರೆ. ಹನುಮಂತನ ಆಟವನ್ನ ಸಹ ಲೈಕ್ ಮಾಡಿದ್ದಾರೆ. ನಿಮಗೂ ಕೂಡ Hanumantha ಇಷ್ಟನ? ನೀವು ಕೂಡ ನೋಡ್ತಾ ಇದ್ದೀರಾ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. Hanumantha ಫೈನಲ್ಗೆ ಬರಬೇಕು, ಟಾಪ್ 5 ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ Hanumantha ಇರಲೇಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ. ಅಭಿಮಾನಿಗಳು ಅಷ್ಟೇ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರಲ್ಲ. ಸೊ ಇನ್ನೇನು 20 ದಿವಸಗಳು ಬಾಕಿ ಅಷ್ಟೇ, Hanumantha ಖಂಡಿತ ಫೈನಲ್ಗೆ ಬರ್ತಾನೆ ಅಂತ ಪ್ರೀತಿ ವಿಶ್ವಾಸವನ್ನ ಜನರು ಜಾಸ್ತಿ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ನೋಡಬೇಕು, ನೀವು ಕೂಡ ಹನುಮಂತರಿಗೆ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. Hanumantha ಆಟ ಚೆನ್ನಾಗಿದೆ, ಹನುಮಂತನ ಒಂದು ಗೇಮ್ ಪ್ಲೇ ಚೆನ್ನಾಗಿದೆ, ಸ್ಮಾರ್ಟ್ ಆಗಿ ಆಡ್ತಾ ಇದ್ದಾರೆ. ಇದೆಲ್ಲವನ್ನೂ ಕೂಡ ಅಭಿಮಾನಿಗಳು ಸಹ ಮೆಚ್ಕೊಂಡಿದ್ದಾರೆ.